24 ಗಂಟೆಗಳಲ್ಲಿ ಜನರ ಸಮಸ್ಯೆಗೆ ಸ್ಪಂದಿಸಿದ ಮಾದರಿ ಪುರಸಭೆ ಸದಸ್ಯೆ ಗುಲಾಬ್ ಹುಸೇನ್ ಬಾಗ್ವಾನ್. ಹೌದು, ಚಿಕ್ಕೋಡಿ ನಗರದ ಜಾರಿಗಲ್ಲಿಯ ವಾರ್ಡ್ ನಂಬರ್ 10ರ ಪುರಸಭೆ ಸದಸ್ಯರಾದ ಗುಲಾಬ್ ಹುಸೇನ್ ಬಾಗ್ವಾನ್ ಅವರು ಸದಾ ಜನ ಸಾಮಾನ್ಯರ ಸಮಸ್ಯೆ ಬಗೆಹರಿಸುವ ಕಾರ್ಯ ಮಾಡುತ್ತಿದ್ದಾರೆ. ನಿನ್ನೆ ಜಾರಿಗಲ್ಲಿಯಲ್ಲಿ ಯಕ್ಸಂಬಾ ರಸ್ತೆಯ ಪಕ್ಕದಲ್ಲಿ ಡ್ರೈನೇಜ್ ಬ್ಲಾಕ್ ಆಗಿ, ಚರಂಡಿ ನೀರು ಬ್ಲಾಕ್ ಆಗಿ ಹಾಗೂ ಕಸದ ಕುರಿತು ಮಾಧ್ಯಮದಲ್ಲಿ ವರದಿಯಾಗಿತ್ತು. ಈ ವರದಿಗೆ ತಕ್ಷಣ ಸ್ಪಂದಿಸಿದ ಗುಲಾಬ್ ಹುಸೇನ್ ಬಾಗ್ವಾನ್ ಇವರು 24 ಗಂಟೆ ಒಳಗೆ ತಾನು ಸ್ವತಃ ಕಾರ್ಮಿಕರ ಜೊತೆ ಜೆಸಿಬಿ ಮುಖಾಂತರ ಸದರಿ ಭಾಗದ ಸ್ವಚ್ಛತಾ ಕಾರ್ಯ ಕೈಗೊಂಡಿದ್ದಾರೆ. ಅವರು ವಾರ್ಡಿನಲ್ಲಿ ಸ್ವಚ್ಛತೆ, ಜನರಿಗೆ ಕುಡಿಯುವ ನೀರಿನ ಪೂರೈಕೆ ಸೇರಿದಂತೆ ಮೂಲಭೂತ ಸೌಕರ್ಯಗಳು ಒದಗಿಸುವ ಕಾರ್ಯ ಮಾಡುತ್ತಿದ್ದಾರೆ. ದಿನಾಲು ಬೆಳಗ್ಗೆ 6 ಗಂಟೆಗೆ ಸ್ವತಃ ವಾರ್ಡಿನಲ್ಲಿ ಸುತ್ತಾಡಿ ಪೌರ ಕಾರ್ಮಿಕರ ಸಹಾಯದಿಂದ ಸ್ವಚ್ಛತಾ ಕಾರ್ಯ ಮಾಡಿಕೊಳ್ಳುತ್ತಾ ಜನರಿಗೆ ಸ್ವಚ್ಛತೆ ಹಾಗೂ ಆರೋಗ್ಯದ ಬಗ್ಗೆ ಜಾಗೃತಿ ಮೂಡಿಸುತ್ತಿದ್ದಾರೆ. ಅನೇಕ ಸಲ ಅವರು ತನ್ನ ಸ್ವಖರ್ಚಿನಿಂದ ಸ್ವಚ್ಛತಾ ಕಾರ್ಯ ಹಾಗೂ ಇನ್ನಿತರ ಸಮಸ್ಯೆಗಳು ಬಗೆಹರಿಸುವ ಕಾರ್ಯ ಮಾಡುತ್ತಿರುವುದು ಶ್ಲಾಘನೀಯ. ವಾರ್ಡಿನ ಜನರಿಗೆ ಬೇಕಾಗುವ ಪಹಣಿ ಉತಾರೆ, ನೀರು, ವಿದ್ಯುತ್, ರಸ್ತೆ ಸೇರಿದಂತೆ ಜನರ ಯಾವುದೇ ಕಾರ್ಯ ಸ್ವತಃ ನಿಂತು ಮಾಡಿಕೊಡುತ್ತಾರೆ. ಜೊತೆಗೆ ವಾರ್ಡಿನ ಜನರ ಯಾವುದೇ ಸುಖ ದುಃಖದ ಸಮಯದಲ್ಲಿ ಎಲ್ಲರೂ ನಮ್ಮ ಕುಟುಂಬದ ಸದಸ್ಯರಂತೆ ತಿಳಿದುಕೊಂಡು ಸಹಾಯ ಮಾಡುತ್ತಾರೆ. ಇಂತಹ ಪುರಸಭೆ ಸದಸ್ಯರಾದ ಗುಲಾಬ್ ಹುಸೇನ್ ಬಾಗ್ವಾನ್ ಎಲ್ಲರಿಗೂ ಮಾದರಿಯಾಗಿದ್ದಾರೆ. ಜನರ ಬಗ್ಗೆ ಇರುವ ಕಾಳಜಿ ಯಾವಾಗಲೂ ಅವರ ಕಾರ್ಯದಲ್ಲಿ ಕಾಣುತ್ತದೆ. ನಂತರ ಗುಲಾಬ್ ಹುಸೇನ್ ಬಾಗ್ವಾನ್ ರವರು ನಂಬರ್ 1 ಸದಸ್ಯರು ಇದ್ದಾರೆ. ಬೆಳಗ್ಗೆ 6 ಗಂಟೆಗೆ ಎದ್ದು ಜನರ ಸಮಸ್ಯೆಗಳಿಗೆ ಬಗೆಹರಿಸುವುದರ ಜೊತೆಯಲ್ಲಿ ತಮ್ಮ ವಾರ್ಡಿನಲ್ಲಿ ಸ್ವಚ್ಛತೆಯ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ಕಾರ್ಯ ಮಾಡುತ್ತಾರೆ ಎಂದು ಅಲ್ಲಿರುವ ಸಾರ್ವಜನಿಕರು ಕೂಡ ಹೇಳಿದರು.
ಅದು ಮುಗದ ನಂತರ ಇಲ್ಲೇ ಒಂದು ಮೇಜರ್ ಪ್ರಾಬ್ಲಮ್ ಸಿಗಾಕತ್ತಿಲ್ಲ ಫಾಲ್ಟ್. ಅದಕ್ಕೆ ಸೆಟ್ಟಿಂಗ್ ಮಷಿನ್ ಮತ್ತು ಚೆಕಿಂಗ್ ಮಷಿನ್ ಅಂತ ಬೇಕ್ರಿ. ಅದು ನಾವು ಆರ್ಡರ್ ಮಾಡಿದ್ವಿ ಪುರಸಭೆದವ್ರು, ಬೇರೆ ಕಡೆಯಿಂದ ಸಿಗಾಕತ್ತಿಲ್ಲ. ಇವ್ರು ಹಾಕಿದಾಗ ನನಗೆ ನಾರಾಜಿಲ್ರಿ. ಇವ್ರು ಚಲೋ ಮಾಡಿದ್ವಿ ಕೆಲಸ ಹಾಕ್ರಿ ಅಂತ ನಾವು ಅಟ್ಟ ಉದ್ದೇಶ ಹೇಳೋದ್ರಿ.
ಹಾಕೊಂಡ್ರಲ್ಲ, ನಾವೇನಿಲ್ಲ ಅಂದೇವ್, ನಾವು ಹಾಕೊಂಡ್ರಲ್ಲ. ನಮ್ಗ್ ಚಲೋ ಮಾಡಿದ ಗುರ್ತೈತು, ನಾವು ಹಾಕ್ತೇವ್ರಲ್ಲ ಸ್ವತಃ.
ಚಲೋ ಕೆಲ್ಸಕ್ಕೆ ಯಾಕ ಇವ್ರು ಇಲ್ಲೇ ಇರಾಕ 7-8 ವರ್ಷ ಆತ್ರಿ.
ಮತ್ತ
ಇವ್ರು ಮಾಳಿ ಅನ್ನಾರಿ, ಇವ್ರು ಪ್ರೆಸ್ ರಿಪೋರ್ಟರ್ ಹತ್ರ ಪೊಲೀಸರ ಜಿಲ್ಲಾ ಅಧ್ಯಕ್ಷ ಹತ್ರ.
ಇದು ಗುರ್ತೈತ್ಲ ಇಲ್ಲಿ ರಿಪೋರ್ಟರ್ ಎಲ್ಲಾರು ಗುರ್ತೈತಿ ಏನ.
ಅದಾರಿ, ಆಗಲಿ ರೀ. ನಾವ್ ಏನ್ ಅನ್ನೋದು ಇವ್ರಿಗೆ ಮನವಿ ಏನ್ ಮಾಡೋದ, ರಿಕ್ವೆಸ್ಟ್ ಮಾಡೋದ, ನೀವು ಒಂದ್ ಕೆಲ್ಸಕ್ಕೆ ಇದು ಹಾಕಿರಿ.
ಚಲೋ ಕೆಲಸ ಮಾಡಿದ್ರು ಆಗಲಿಕ್ಕೆ.
ಈ ಮೆಂಬರ್ ಬಾಬಾ ಮುಂಜಾನೆ 7 ಗಂಟೆದಿಂದ ರಾತ್ರಿ ಮಲ್ಕೋ 10 ಗಂಟೆ ತನಕ ಪಬ್ಲಿಕ್ ಜನರ ಸೇವೆ ಸಲುವಾಗಿ ಅದಾರ. ಚಿಕ್ಕೋಡ್ಯಾಗ ಹೆಸರು ತಗೋದು ಇಬ್ರು ಮಂದಿರ ಅನ್ನ ನಿಮ್ಗೂ ಗೊತ್ತೈತಿ. ಒಂದ್ ಶಾಬೀರ್ ಜಮಾದಾರ್, ಒಂದ್ ಗುಲಾಬ್ ಬಾಗವಾನ್. ಸ್ವಂತ ಖರ್ಚು ಹಾಕಿ ಏನ್ ಆಸ್ತಿ ಮಾಡ್ಕೊಂಡಿಲ್ರಿ, ಏನ್ ರೊಕ್ಕ ಮಾಡಿಲ್ರಿ, ಜನರ ಸೇವೆ ಮಾಡ್ಕೊತ ಬಂದಾನು. ಆ ಜನರ ಪಬ್ಲಿಕ್ ವಾರ್ಡದ ಜನ ಕೂಡಿದಾರ್ರಿ. ಇದು ಪಬ್ಲಿಕ್ ಕೂಡಿದವ್ರದ್ದು ಅಭಿಪ್ರಾಯ ನೀವ ತಗೋರಿ, ಆಮೇಲೆ ನನಗೆ ಹೆಸರು ನನ್ ತೆಪ್ಪಿರ್ಬೇಕು ಜರ ಪಬ್ಲಿಕ್ ಜರ ತಗೋರಿ.
ಹೆಸರು ಇಡಂಗಿಲ್ರಿ, ಹೆಸರು ಇಡಂಗಿಲ್ರಿ.
ಇದ್ರ ಅವ್ರಿ
ಒಂದ್ ದಿವಸ
ಅಣ್ಣ, ಇದ್ಯಾ ನಂಬ ಏನ್ ಹಾಕ್ಸಬಂದ್ರ ಅಣ್ಣ?
ಬೆಳಗ್ಗೆ 5 ಗಂಟೆದಿಂದ ಕೆಲಸ ಮಾಡ್ತಾರೆ ಅವ್ರ, ರಾತ್ರಿ ಮಟ್ಟ.
ಮತ್ತ ಏ ಒಂದ್ ನಿಮಿಷ, ಇವ್ರ ಒಂದ್ ನಿಮಿಷ ತಡ್ರಿ ಅಣ್ಣ, ಒಂದ್ ನಿಮಿಷ ತಡ್ರಿ.
जो नो काम करते हैं
ನಾ ಇದು
नहीं, काम करते हैं तो करते ही करते नहीं, नहीं तो नहीं करते नहीं।
आपका नाम बोलो सर.
सब काम करते हैं, गटर काम करते हैं, क्या करते हैं, सब सब क्लियर करते हैं।
बोलो जी, उन्हें अच्छा काम करे तो मैं उनको ये धन्यवाद बोलता हूँ मैं।
उनका एक दिन का कौन सा भी तकरार नहीं है।
ಮಾರುತಿ ಮಳಿ
ಏನಾಗಿತ್ತು ಹೇಳ್ರಿ?
ಸರ, ಹೊಲಸ್ ನೀರ್ ರೋಡ್ ಮ್ಯಾಗ ಬರೋದಿದ್ದು, ಸಂಡಾಸದ ರಕ್ತದ ನೀರು ಬರೋದಿದ್ದು, ಇಲ್ಲಿ ಬಾಜುಕ್ ಸಾಲಿ ಐತಿ, ಹೊಲಸ್ ದುರ್ಗಾನಿ ಎದ್ದಿತ್ತ. ನಾವೊಂದು ಇದನ್ನ ರಿಪೋರ್ಟ್ ಹಾಕಿನಿ, ನಾ ಮೆಂಬರ್ ಕೇಳಿಲ್ಲ, ರಿಪೋರ್ಟ್ ಹಾಕಿನಿ.
ಅದಕ್ಕೆ ಸ್ಪಂದನೆ ಹೆಂಗ್ ಮಾಡ್ರಿ ಹೇಳ್ರಿ.
ಸರಿ, ಈಗ ಬಂದ 24 ತಾಸು ಒಳಗೆ ಕೆಲಸ ಮಾಡಿದಾರು ಸಾಹೇಬ್ರ.
ಯಾರ?
ಮೆಂಬರ್
ಏನ್ ಹೆಸರು ಅದು?
ಗುಲಾಬ್ ಹುಸೇನ್ ಬಾಗವಾನ್ ಪುರಸಭೆ ಸದಸ್ಯರು ಮತ್ತು ಪುರಸಭೆ ದಫೇದಾರ್ ನಮ್ಮ ಮಾರುತಿ ದಿಲೀಪ್ ಕೌಲ್ಗೇರಿ ಮತ್ತು ನಮ್ಮ ಟೀಮ್ ಎಲ್ಲ ತಗೊಂಡ್ ಬಂದ 24 ತಾಸದಾಗ ಅವ್ರಿಗೆ ಏನ್ ಇದು ಅಭಿಪ್ರಾಯ ಮಾಡಿದಾರಲ್ಲ, ಅದ್ರ ಕೆಲಸ ಎಲ್ಲ ಮಾಡಿದೇನ್ರಿ.
ಗುಲಾಬ್ ಹಸನ್ ಭಗವಾನ್.
ಇದನ್ನೆಲ್ಲ ಕ್ಲಿಯರ್ ತೋರ್ಸ್ರಿ.
ಮತ್ತ ಇದು ನಿಮ್ಗೆ ಜೋರ್ ಜಬರ್ಸ್ತಿ ಮಾಡಿ ಅಂತ ಹೇಳಕ್ ಹೇಳಿದ್ವೇನ್ರಿ?
ಇಲ್ಲ ಇಲ್ಲ,
ನಾವ್ ನೀವೇ ಹಾಕಿದಾರ ನಮ್ಗಂತ ತಪ್ಪಿಲ್ರಿ ಏನ್ರಿ?
ತಪ್ಪಿಲ್ರಿ, ಚಲೋ ಮಾಡಿರಿ.
ನೋಡ್ರಿ
ಖರೆ ನಮಗೂ ಹೆಂಗೈತಿ
ಏನ್ರಿ ಚಲೋ ಮಾಡಿದ್ರಿ ಹಾಕ್ರಿ.
ನಮ್ಮೂರ.
ಇವ್ರಿಗ ಹೇಳೋದು ಒಂದ ಉದ್ದೇಶ ಅಂದ್ರೆ ಯಾನ, ಅಲ್ಲಿ ನೀವು ಕೆಲಸ ಮಾಡಿಲ್ಲ ಅನ್ನೋದು ಒಂದ್ ತೆಪ್ಪೈತಿ. ಅದ ಪ್ರಾಬ್ಲಮ್ ನಿಮ್ಗೆ ಹೇಳಿದೇನೆ ಏನಾಗೈತಿ ಅನ್ನೋದು.
ಮಿಷಿನ್ ಇದೆ ಇವ್ರು.
ಅದ ಮಷೀನ್ ಸಿಗಾಕತ್ತಿಲ್ಲ, ಮ್ಯಾನ್ಯುವಲಿ ಆಗಾಕತ್ತೈತ್ರಿ. ಇವ್ರ ಪೊಲೀಸ್, ಜಿಲ್ಲಾ ಪೊಲೀಸ್ SP ಅಧ್ಯಕ್ಷ ಅದಾರತ್ತ, ಜಿಲ್ಲಾ ಪೊಲೀಸ್ ಅಧ್ಯಕ್ಷ ಅದಾರತ್ತ.
मैं क्या बोला यार, सुनो तो
ನಾ ಏನ್ ಅನ್ನೋದ, ಚಲೋ ಮಾಡಿದ್ವಿ ಇದ್ರ ತೋರ್ಸ್ರಿ.
ತೋರಿಸ್ತೇವ್ರಲ್ಲ, ನಾವೆಲ್ಲ ನಾನು भैया कब नहीं गए जरा कचरा पड़े तो भी मैं सभी गाली तो नहीं है ಹೇಳ್ರಿ ಬರ್ಕೋ भेज दे तो.
ಯಾವಾಗ ತೋರ್ಸಿರಿ? ನೀವು ತು ಗಾಲಿ ನಕೋ ಕಾಮ ಆಯ್ತಂತ ಹೇಳ್ರಿ. ಕೆಲ್ಸ ಆತಂದ್ರ
ಮರ್ಯಾನ ಇಲ್ಲಿ ನಾವು ಸ್ವಚ್ಛ ಮಾಡಿ ಹೋದ ನಂತರ ಪಬ್ಲಿಕ್ ತಂದು ಒಗಿತಾರೆ, ಅದು ನೀವು ನೋಡಿದಿರಿ.
ಮನಸ್ಸಿಗೆ ನೋವು ಆಗ್ತೈತ್ರಿ.
ನೋಡಿದಾರೆ ಒದರಾಡ್ತೇವ್ರಿ ತಡ್ರಿ.
ರಾತ್ರಿ ಆಗಲಿ ದುಡೋದ ಜನರ ಸೇವೆ ಮಾಡೋದ ಇಂಥದ್ ಹಾಕಿದಾಗ ಮನಸ್ಸಿಗೆ ನೋವು ಆಗ್ತೈತಿ.
ನಿನ್ನೆ
ಪೂರಾ ಪಾಕ್ ಕರೆ ಬಿಲ್ ಹೋಗಲ್ಲ ಸರ್. ಇದು ಕ್ಯಾ ಕರ್ ರहे लोग घर
गए महीने करायचे सर पाक.
ನೋಡ್ರಿ, ನಾ ಏನ್ ಹೇಳತನು, ಮೆಂಬರ್ ಕೆಲಸ ಮಾಡಿ ಅಂತ ಹೇಳ್ಕೊಟ್ಟಿನಿ.
किसका हाथ लोग मालूम क्या लोग थोड़े
ನಾ ಏನ್ ಹೇಳದನ್ರಿ, ವಾರ್ಡ್ ಮೆಂಬರ್ ಯಾರಂತೂ ಇವ್ರ ಮೆಂಬರ್.
ಕೆಲಸ ಮಾಡಂಗಿಲ್ಲ ಅಂತ ಹೇಳಿದಾರ್ರಿ.